ನಿಮ್ಮಿಂದ ಇಷ್ಟೆಲ್ಲ ಆಗಿದೆ. ನಾನು ಇವತ್ತು ಗಾಡಿ ತಗೊಳಕ್ಕೆ ನೀವೇ ಕಾರಣ. ಇವತ್ತು ಯಾವ ಗಾಡಿ ತಗೊಂತಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನನಗೆ ಯೂಟ್ಯೂಬಲ್ಲಿ ದುಡ್ಡು ಬಂದಿರೋದ್ರಲ್ಲಿ ನಾನು ಇಲ್ಲಿರೋ ಎಲ್ಲ ಗಾಡಿಗಳನ್ನು ತಗೊಬೋದು.
ಕಲ್ಪನೆ.
ಆದರೆ ನಾನು ಇರೋದೇ ಒಬ್ಬ, ಆದ್ರಿಂದ ಒಂದು ಗಾಡಿನ ತಗೊತೀನಿ.
ಪರಿಕಲ್ಪನೆ.
ಒಂದು ಗಾಡಿ ಓಡ್ಸೋಕೆ ಮಾತ್ರ ಆಗೋದು. ಆದ್ರಿಂದ ಯಾವ ಗಾಡಿ ತಗೊತಿದ್ದೀನಿ ಅಂತ ಹೇಳ್ತೀನಿ. ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ, ಅಲ್ಲಿದೆ ನೋಡಿ ಲೋಗೋ, ಯಾವುದು ಅಂತ ಗೊತ್ತಾಗ್ತಿರುತ್ತೆ. ಆ ಶೋರೂಮಲ್ಲಿ ಇವಾಗ ನಾನು ಇದ್ದೀನಿ. ನಮ್ಮ ಗಾಡಿ ರೆಡಿ ಇದೆ. ಇವಾಗ ಬಟ್ಟೆ ತೆಗಿಯೋದಷ್ಟೇ. ಇವಾಗ ಎಲ್ಲರೂ ಬರಲಿ, ಕ್ರೌಡ್ ತುಂಬ ಜನ ಕರೆದಿದ್ದೀನಿ, ಕ್ರೌಡೆಲ್ಲ ಬರಲಿ. ಕ್ರೌಡ್ ಬಂದಾದಮೇಲೆ ಆರಾಮಾಗಿ ತೆಗಿಯೋಣ. ನನಗೆ ಇವಾಗ ದುಡ್ಡು ಬರ್ತಿರೋದ್ರಲ್ಲಿ ಇಲ್ಲಿರೋ ಎಲ್ಲ ಗಾಡಿಗಳನ್ನೂ ಒಂದೇ ಒಂದು ನಿಮಿಷ ಚಿಟಿಕೆ ಹೊಡಿಯೋಷ್ಟೊತ್ತಿಗೆ ಎಲ್ಲ ತಗೊಬಿಡ್ಬೋದು. ಆದರೆ ಇವಾಗ ಯಾವುದು ಬೇಡ ಅಂತ ಸುಮ್ಮನೆ ಹಂಗೆ ಇದ್ದೀನಿ. ನೋಡಿ ಎಲ್ಲ ಗಾಡಿಗಳು 200, 300, ಇದು ಯಾವುದೋ ನಂಗೆ ಗೊತ್ತೇ ಇಲ್ಲ. ನನಗೆ ಗಾಡಿಗಳ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ. ನಿಮ್ಗೆಲ್ಲರಿಗೂ ಒಂದು ಕನ್ಫ್ಯೂಸ್ ಇರುತ್ತೆ, ನಾನು ಯಾವ ಗಾಡಿ ತೊಗೊತೀನಿ ಅಂತ. ಡುಕಾಟಿ, BMW, ಇನ್ನೊಂದು ಯಾವ್ಯಾವುದು ಸೂಪರ್ ಬೈಕ್ಗಳು ಬರುತ್ತಲ್ಲ, ಆ ಬೈಕ್ಗಳನ್ನ ತೊಗೊತೀನಿ ಅಂತ ಅಂದ್ಕೊಂಡಿದ್ದೀರಾ. ಆದರೆ ನಾನು ಯಾವ ಬೈಕ್ ತೊಗೊತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಬೈಕು ತೋರಿಸಲ್ಲ, ಶೋರೂಮ್ನ ಬೋರ್ಡೇ ತೋರಿಸ್ತೀನಿ. ಆವಾಗ ನಿಮಗೆ ಕ್ಲಾರಿಟಿ ಬರುತ್ತೆ. ಬನ್ನಿ, ಇದೇ ನಾನು ಗಾಡಿ ತೊಗೊತಿರೋದು ಅಂತ ಅನ್ಕೊಂಡ್ರ? ಇದಲ್ಲ ಅದು. ಈ ಗಾಡಿ ಬಗ್ಗೆ ನಮಗೆ ಒಂಚೂರು ಗೊತ್ತಿಲ್ಲ. ಇವಾಗ ಈ ಗಾಡಿ ತಗೊಂತಿದೀವಲ್ಲ, ಇದ್ರ ಬಗ್ಗೆ ತಿಳ್ಕೊಬೇಕಲ್ವ ನಾವು, ಅದರಿಂದ ಇವಾಗ ತಿಳ್ಕೊಳ್ಳೋಣ.
ಸೊ ಇದು ಬಂದು 2025 model 390 Duke sir ಇದು. So it's a 400 cc motorcycle, technically 398 cc motorcycle ಇದು ಬಂದು. ಸೊ ಅರೌಂಡ್ 46 bhp produce ಮಾಡುತ್ತೆ ಇದು and 39 newton meters of torque. So 0 to 100 it does in somewhere around 5 seconds.
5 ಸೆಕೆಂಡಲ್ಲೇ ಹೋಗ್ಬಿಡುತ್ತಾ?
Almost 5.5 seconds, less than that.
ಹಾಂ ಹಾಂ ಹಾಂ
And ನಿಮಗೆ ಆಲ್ಮೋಸ್ಟ್ ನೀವು ದೊಡ್ಡ ದೊಡ್ಡ ಗಾಡೀಲಿ ಏನೇನು ಎಲೆಕ್ಟ್ರಾನಿಕ್ಸ್ ನೋಡ್ತೀರಲ್ಲ, ಆ ಎಲೆಕ್ಟ್ರಾನಿಕ್ಸ್ ಎಲ್ಲ ಈ ಮಾಡಲಲ್ಲೂ ಬರುತ್ತೆ.
ಹಾಂ ಹಾಂ ಹಾಂ
ಸೊ ಫಾರ್ ಎಕ್ಸಾಂಪಲ್ ನಿಮಗೆ ಇದರಲ್ಲಿ ಕಾರ್ನರಿಂಗ್ ABS ಬರುತ್ತೆ. ಸೊ ಸೇಫ್ಟಿ ವೈಸಲ್ಲಿ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಆ್ಯಂಡ್ ಇವನ್ ಟ್ರಾಕ್ಷನ್ ಕಂಟ್ರೋಲ್ ಬರುತ್ತೆ. ಸೊ ಈವನ್ ನೀವು ಸ್ಲಿಪರಿ ಸರ್ಫೇಸಸಲ್ಲಿ ಕಾನ್ಫಿಡೆಂಟ್ ಆಗಿ ಓಡಿಸ್ಬೋದು.
ಹಾಂ ಹಾಂ
ಆ್ಯಂಡ್ ಬ್ಯಾಲೆನ್ಸ್ ಬರೋದೇ ಮೋಟರ್ ಸೈಕಲ್ಗೆ ಬಂದು ಸಸ್ಪೆನ್ಷನ್ ಇಂದ ಅಲ್ವಾ?
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ನಿಮಗೆ ಸಸ್ಪೆನ್ಷನ್ನ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳೋ ಆಪ್ಷನ್ಸ್ ಇದೆ, ಬೋತ್ ಫ್ರಂಟಲ್ಲಿ ಮತ್ತು ರಿಯರಲ್ಲಿ ಎರಡೂ ಕಡೆ.
ಹಾಂ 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 ಹಾಂ
ನಿಮಗೆ ಸಾಫ್ಟ್ ಅಂದರೆ ಸಾಫ್ಟ್ ಮಾಡ್ಕೋಬೋದು, ಇಲ್ಲ ಹಾರ್ಡ್ ಬೇಕಂದ್ರೆ ಹಾರ್ಡ್ ಮಾಡ್ಕೋಬೋದು, ಎರಡೂ ಕಡೆ, ಫ್ರಂಟ್ ಆ್ಯಂಡ್ ರಿಯರಲ್ಲಿ.
ಆಡ್ ಮಾಡ್ಕೋಬೋದು. ಹಾಂ ಹಾಂ
ಆ್ಯಂಡ್ ನಿಮಗೆ 320 mm of disc size ಬರುತ್ತೆ ನಿಮಗೆ ಫ್ರಂಟಲ್ಲಿ, ಸಿಂಥೆಟ್ ಬ್ರೇಕ್ ಪ್ಯಾಡ್ಸ್ ಜೊತೆ. ಸೊ ನಿಮಗೆ ನಾರ್ಮಲ್ ಬ್ರೇಕ್ ಪ್ಯಾಡ್ಸ್ ಕಂಪೇರ್ ಮಾಡಿದ್ರೆ ಸಿಂಥೆಟ್ ಬ್ರೇಕ್ ಪ್ಯಾಡ್ಸ್ ಸ್ವಲ್ಪ ಹೀಟ್ನ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ, ಲಾಂಗರ್ ರನ್ನಲ್ಲೂ ಅಷ್ಟೇ ನೀವು ಜಾಸ್ತಿ ಬ್ರೇಕ್ ಯೂಸ್ ಮಾಡ್ತಿದ್ರೆ ಫೇಡ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ.
ಸರ್, ಇದು ಪ್ರೈಸ್ ಎಷ್ಟು ಸರ್ ಇವಾಗ ಇರೋದು?
ಸರ್, 4,10,000 sir.
4 lakh.
4 lakh.
Sir, ನಿಮ್ಮ ಶೋರೂಮಲ್ಲಿ ಜಾಸ್ತಿ ಪ್ರೈಸ್ ಇರೋ ಗಾಡಿ ಯಾವುದು sir?
ಹಾಂ, Currently it was Adventure.
ಹಾಂ ಹಾಂ,
ಇವಾಗ ಸದ್ಯಕ್ಕೆ there is a new model coming, so we have to see. ಅದು ಎಕ್ಸ್ಪೆಕ್ಟೆಡ್ ಪ್ರೈಸ್ ಬೇಗ ಬರುತ್ತೆ, ಅನೌನ್ಸ್ ಮಾಡ್ತಾರೆ.
ಅದೆಷ್ಟು ಸರ್ ಅದು?
ಸೊ ಇನ್ನೂ ಅನೌನ್ಸ್ ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಅಂದರೆ ಇಲ್ಲಿವರೆಗೂ ಜಾಸ್ತಿ ಹೈ ಕಾಸ್ಟಲ್ಲಿರೋದು ಅಂದರೆ?
So globally when KTM India ವೈಸಲ್ಲಿ we have 1390 Duke.
ಹ್ಞೂ
So it's the flagship model of Duke and so it is one of the best motorcycle ಆ ಸೆಗ್ಮೆಂಟಲ್ಲಿ ನೀವು ನೋಡಿದ್ರೆ.
ಹಾಂ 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 ಸರ್, ಎಷ್ಟು ಸರ್ ಅದು?
That is somewhere around 30 lakhs sir, on road Karnataka.
30 lakh ಅಷ್ಟೇ ಸರ್. ಇವಾಗ ಈ ಗಾಡಿಗಳದ್ದು ಎಲ್ಲ ಸೇರಿ ಎಷ್ಟು ಕಾಸ್ಟ್ ಆಗ್ಬೋದು ಸರ್? ಅಂದರೆ ಇಲ್ಲಿ ಎಲ್ಲ ಇರೋದೆಲ್ಲ ಸೇರಿ ಎಷ್ಟಾಗ್ಬೋದು?
ಇಲ್ಲಿರೋದೆಲ್ಲನಾ we have more than 1 crore rupees stock.
1 ಲಕ್ಷದ ಮೇಲೆ ಆಗುತ್ತೆ.
ಥು, ನಿನ್ ಜನ್ಮಕ್ಕೆ ಹೋಗೋ.
1 crore
ಸಾರಿ, ಒಂದು ಕೋಟಿ ಮೇಲೆ ಆಗುತ್ತೆ.
ಈಸಿಲಿ, ಈಸಿಲಿ.
ಹಾಂ ಹಾಂ, ಒಬ್ಬರು ತಗೋಬೋದಾ ಸರ್ ಈ ಗಾಡಿನೆಲ್ಲ? ಅಂದರೆ ಒಂದೇ ಸತಿ ಎಲ್ಲ ಗಾಡಿನ ತಗೋಬೋದಾ?
Depends.
ನೀವು ಯಾವತ್ತಾದ್ರೂ ನೋಡಿದಿರಾ ಒಂದೇ ಸತಿ ಎಲ್ಲ ಶೋರೂಮಲ್ಲಿರೋ ಗಾಡಿನೆಲ್ಲ ತಗೊಳ್ಳೋರು?
ಇಲ್ಲ ಇಲ್ಲ ಇಲ್ಲ.
ನಾವು ಕೆಲಸನ ಮಾಡಲ್ಲ ಸರ್, ಯಾಕಂದರೆ ನಮ್ಮ ಹತ್ರ ಕಾಸೇ ಇಲ್ಲ. ಮರುದಿನ ಬೆಳಗ್ಗೆ KTM ಶೋರೂಮಲ್ಲಿ ಇದ್ದಂಥ ಯಾವ ಬೈಕ್ಗಳು ನನಗೆ ಇಷ್ಟ ಆಗಿಲ್ಲ. ಆದ್ದರಿಂದ ನಾನು ಬೇರೆ ಕಂಪ್ನಿಯ ಬೈಕ್ಗಳನ್ನ ತಗೊಬಂದು ನಿಮ್ಮ ಶೋರೂಮಲ್ಲಿ ನಾನು ಡೆಲಿವರಿ ತಗೊತೀನಿ ಅಂತ ಅವ್ರಿಗೆ ನಾ ಕೇಳಿದೆ. ಆಗ ಅವರು 1 ಅವರು ಹಾಗೆ ಯೋಚನೆ ಮಾಡಿ ಲಾಸ್ಟಿಗೆ ಕನ್ವಿನ್ಸ್ ಎಲ್ಲ ಮಾಡಿದ್ದಕ್ಕೆ ನಾನು ಅವರು ಓಕೆ ಅಂತ ಹೇಳಿದರು. ನಾನು ಫಸ್ಟು ಅವ್ರಿಗೆ ತೋರ್ಸೋಕ್ಕಿಂತ ಮುಂಚೆ ಬೈಕ್ನ ನಾನು ಕ್ಯಾಮ್ರಾಮ್ಯಾನ್ಗೆ ತೋರಿಸ್ದೆ. ಕ್ಯಾಮ್ರಾಮ್ಯಾನ್ಗೆ ತೋರಿಸಿದ್ದಕ್ಕೆ ಏನಂದರು ಅಂದರೆ, ಏನೂ ಮಾತಾಡಿಲ್ಲ ಕ್ಯಾಮ್ರಾಮ್ಯಾನು. ಕ್ಯಾಮ್ರಾ ನನ್ನ ಕೈ ಕೊಟ್ಬಿಟ್ಟು ಸೀದಾ ಹೋಗ್ಬಿಟ್ರು ಅವ್ರ ಪಾಡಿಗೆ ಅವರು. ಮತ್ತೆ ನಾನು ಸರಿ ಆಯಿತು ಹೋಗ್ಲಿ ಬಿಡು, ಯಾರು ಏನೋ ಶಾಶ್ವತ ಅಲ್ವಲ್ಲ ಅಂತ ಅಂದ್ಕೊಂಡು ನಾನು ನನ್ನ ಕ್ಯಾಮ್ರಾ ಹಿಡ್ಕೊಂಡು ನಾನೇ ವ್ಲಾಗ್ ಮಾಡ್ತಿದ್ದೆ. ಆವಾಗ ಶೋರೂಮ್ ಅವರು ಎಲ್ಲಿ ನಿಮ್ಮ ಬೈಕು ಅಂತ ಕೇಳಿದ್ರು. ಇಲ್ಲೇ ಇದೆ ನನ್ನ ಬೈಕು ಅಂತ ನಾನು ತೋರಿಸ್ದೆ. ಶೋರೂಮ್ ಅವ್ರನ್ನ ಹಂಗೆ ನೋಡ್ಬಿಟ್ಟು ಒಂದು ಅರ್ಧ ಗಂಟೆ ಹಂಗೆ ನೋಡಿದ್ರು. ಎಲ್ಲಪ್ಪ ಮತ್ತೆ ಬೈಕು ಅಂದರು. ಇಲ್ಲೇ ಇದೆ ನನ್ನ ಬೈಕು ಅಂತ ತೋರಿಸ್ದೆ. ಅವ್ರಿಗೆ ಕರೆಕ್ಟಾಗಿ ಕಾಣಿಸಿಲ್ಲ ಅಂತ ಅನಿಸುತ್ತೆ. ಆದ್ದರಿಂದ ಅವ್ರು ಏನು ಮಾಡಿದ್ರು ಅಂದರೆ ಶೋರೂಮಿಂದ ನನ್ನ ಒದ್ದೋಡಿಸ್ಬಿಟ್ರು. ನನಗೆ ತುಂಬ ಬೇಜಾರಾಯಿತು. ನನಗೆ ಈ ಥರ ಬೇಜಾರು ಯಾವತ್ತೂ ಆಗಿರಲಿಲ್ಲ. ಸಖತ್ ಬೇಜಾರಾಯಿತು ನನಗೆ. ಅದೇ ಶೋರೂಮಲ್ಲಿ ನಾನು ಡೆಲಿವರಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಪರವಾಗಿಲ್ಲ ಬಿಡಿ, ನಾವೇನು ರೋಡಿಗೆ ಬಂದಿದ್ದೀವಿ, ಇವಾಗ ರೋಡಲ್ಲಿ ಡೆಲಿವರಿ ತಗೊಳ್ಳೋಣ ಅಷ್ಟೇ ಅಂತೇಳ್ಬಿಟ್ಟು ಇವಾಗ ರೋಡಲ್ಲಿ ಡೆಲಿವರಿನ ನಮಗೆ ನಾವೇ ತಗೊಳ್ಳೋಣ. ಇವಾಗ ಬೈಕು ರೆಡಿ ಆಗಿದೆ. ನಮ್ಮ ಬೈಕು ಸಖತ್ತಾಗಿದೆ ಮಾತ್ರ. ಬೈಕು ಸಖತ್ ಇಷ್ಟ ಆಗೋಯ್ತು ನನಗಂತೂ. ನಿಮ್ಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗಿರುತ್ತೆ. ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲ್ಲ ಈ ಥರ ಬೈಕ್ ತೊಗೊಂಡಿದ್ದೀನಿ ಅಂತ. ಬೈಕ್ ನೋಡಿ ಏನು ಸಖತ್ತಾಗಿದೆ ಅಲ್ಲ. ಕಪ್ಪು ಬಟ್ಟೆ ಹಾಕಿದ್ದೀನಿ ಮೈ ಮೇಲೆ. ಈ ಬಟ್ಟೆನ ಇವಾಗ ತೆಗಿಯೋಣ ಬನ್ನಿ.
ಹಾಂ, ನಮ್ಮ ಬೈಕು
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏನು ಸಖತ್ತಾಗಿದೆ ನೋಡಿ ಬೈಕು. ಈ ಬೈಕ್ನ ಟೈರ್ ನೋಡಿ, ವಾ, ಈ ಟೈರ್ ಎಷ್ಟು ದೊಡ್ಡದೈತೆ, ಕಾಣಿಸ್ತಿದ್ಯಾ ನಿಮಗೆ? ನಿಜವಾಗ್ಲೂ ಕಾಣಿಸ್ತಿದ್ಯಾ ನಿಮಗೆ ಬೈಕ್ನ ಟೈಯರು? ನಿಮಗೆ ಇಲ್ಲಿ ಬೈಕು ಕಾಣಿಸ್ತಿರಲ್ಲ ಅಲ್ಲ, ಅಂದರೆ ಇಲ್ಲಿ ಬೈಕು ಇಲ್ಲ ಅಂತ ಅರ್ಥ. ಬೈಕ್ ನಿಜವಾಗ್ಲೂ ನಾನು ತಗೊಂಡಿಲ್ಲ. ನಾನೇನು ಫಸ್ಟೇ ಹೇಳಿದ್ದೆ ನಿಮಗೆ, ಯೂಟ್ಯೂಬ್ನಲ್ಲಿ ಬಂದಿದ್ದಂಥ ಪೇಮೆಂಟ್ನಲ್ಲಿ ನಾನು ಬೈಕ್ನ ತಗೊಂಡೆ ಅಂತ ಹೇಳಿದ್ದೆ ನಿಮಗೆ. ಯೂಟ್ಯೂಬ್ನಲ್ಲಿ ನನಗೆ ಪೇಮೆಂಟೇ ಬಂದಿಲ್ಲ. ನಾನು ಬರೋ ಥರ ಇಮ್ಯಾಜಿನ್ ಮಾಡಿಕೊಂಡು ಬೈಕ್ನ ಸಹ ಇಮ್ಯಾಜಿನ್ ಮಾಡಿಕೊಂಡು ಇವಾಗ ಬೈಕ್ನ ಡೆಲಿವರಿ ತಗೊಂಡು ಇವಾಗ ಸೀದಾ ಬೈಕಲ್ಲಿ ಹೋಗೋಣ ಮನೆಗೆ ಅಂತ ಅನ್ಕೊಂಡಿದ್ದೀನಿ. ಇದೇ ನೀವು ಇಷ್ಟೊಂದು ತಲೆಗೆ ಹುಳ ಬಿಡ್ತವನಲ್ಲ ಅಂತ ಅನ್ಕೊಂತಿದ್ದೀರಾ? ಹೇಳ್ಬೇಕು ಅಂದರೆ ಯೂಟ್ಯೂಬ್ನಲ್ಲಿ ಯಾವ ದುಡ್ಡು ಬಂದಿಲ್ಲ ನನಗೆ. ಕೆಲವ್ರು ಜನ ಏನಂತ ಅನ್ಕೊಂಡ್ಬಿಡ್ತಾರೆ ಅಂದರೆ ಯೂಟ್ಯೂಬ್ನಲ್ಲಿ ತುಂಬ ದುಡ್ಡು ಬರುತ್ತೆ, ತುಂಬ ಕೋಟಿಗಳು ದುಡ್ಡು ಬಿಡ್ತಾರೆ, ಲಕ್ಷಗಳು ದುಡ್ಡು ಬಿಡ್ತಾರೆ ಅಂತ ಅನ್ಕೊಂಡಿರ್ತಾರೆ. ಆದರೆ ಅದು ನಿಜ, ಕೋಟಿ ಲಕ್ಷ ಎಲ್ಲ ದುಡಿಯೋದೆಲ್ಲ ನಿಜ. ಅದಕ್ಕೆ ಡಬ್ಬಲ್ ಅಲ್ಲ ತ್ರಿಬ್ಬಲ್ ಆಗಿ ಎಫರ್ಟ್ ಹಾಕಬೇಕು, ತುಂಬ ಎಫರ್ಟ್ ಹಾಕಬೇಕಾಗುತ್ತೆ. 24 ಅವರ್ಸು ಡ್ಯೂಟಿ ಮಾಡಬೇಕು. ಯೂಟ್ಯೂಬ್ ಅಂತ ಬಂದರೆ ನಾವು ಬೇರೆ ಕಡೆ ಹೋದರೆ 8 ಅವರ್ಸ್ ಡ್ಯೂಟಿ ಅಷ್ಟೇ. ಅದಕ್ಕೆ ಒಂದು ಸಂಬಳ ಅಂತ ಕೊಡ್ತಾರೆ, ಆ ಸಂಬಳ ಇಸ್ಕೊಂಡು ನಾವು ಸೀದಾ ಮನೆಗೆ ಹೋಗ್ಬಿಡ್ಬೋದು, ಮತ್ತು ನಾವು ರೆಸ್ಟೆಲ್ಲ ತೊಗೊಬೋದು. ಆದರೆ ಯೂಟ್ಯೂಬ್ನಲ್ಲಿ ಹಂಗಿಲ್ಲ, ನಾವು ಹಗಲು ರಾತ್ರಿ ಕಷ್ಟಪಡಬೇಕಾಗುತ್ತೆ. ಒಬ್ಬ ಯೂಟ್ಯೂಬರು ಏನಾದರೂ ಒಂದು ವಸ್ತು ತಗೊಂಡಿದ್ದಾನೆ ಅಂದರೆ ಅವ್ನು ತುಂಬ ಶ್ರಮ ಪಟ್ಟಿದ್ದಾನೆ, ತುಂಬ ಶ್ರಮ ಪಟ್ಟು ಅವ್ನು ತಗೊಂಡಿದ್ದಾನೆ ಅಂತ ಅರ್ಥ. ಅದು ಚಿಕ್ಕ ಯೂಟ್ಯೂಬರ್ ತಗೊಂಡಿದ್ದಾನೆ ಅಂದರೆ ಅವನು 100% ಅವ್ನು ಯೂಟ್ಯೂಬ್ ದುಡ್ಡಿನಲ್ಲಿ 1 ರೂಪಾಯಿ ಆಗದೆ ತಗೊಂಡಿಲ್ಲ ಅಂತ ಅರ್ಥ. ಅಲ್ಲಿಗೆ ಏನು ಗೊತ್ತಾ, ಕನ್ನಡದಲ್ಲಿ 1 ಮಿಲಿಯನ್ಗೆ 25,000 ಗಂಟ ನಮಗೆ ದುಡ್ಡು ಬರುತ್ತೆ. ಆ 1 ಮಿಲಿಯನ್ ವ್ಯೂಸು ಬರೋಕ್ಕೆ ಎಷ್ಟು ಪರದಾಡಬೇಕು, ಎಷ್ಟೆಲ್ಲ ಕಷ್ಟಪಡಬೇಕು, ಎಷ್ಟು ಒಳ್ಳೆ ಕಂಟೆಂಟ್ ಕೊಟ್ಟರು ಒಂದೊಮ್ಮೆ 1 ಮಿಲಿಯನ್ ಅದು ಹೋಗಲ್ಲ. ಹೋದರೂ 25,000, ಆ 25,000ದಲ್ಲಿ ಏನೂ ಆಗಲ್ಲ. 2 ತಿಂಗಳು ಮನೆ ಮೇಂಟೈನ್ ಮಾಡ್ಕೊಬೋದು ಆರಾಮಾಗಿ, EMI ಎಲ್ಲ ಕಟ್ಕೊಂಡು. ಆದ್ದರಿಂದ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ಯೂಟ್ಯೂಬರ್ಸು ಅಂದಿದ ತಕ್ಷಣ ತುಂಬ ದುಡ್ಡು ಇಕ್ಬಿಟ್ಟಿರ್ತಾರೆ, ತುಂಬ ದುಡ್ಡು ಬರ್ತಾ ಇರುತ್ತೆ ಅಂತ ಅನ್ಕೊಬಿಟ್ಟಿರ್ತಾರೆ. ಆದರೆ ರಿಯಾಲಿಟಿಯಲ್ಲಿ ಯೂಟ್ಯೂಬರ್ಸಲ್ಲಿ 1 ರೂಪಾಯಿ ದುಡ್ಡು ಬರ್ತಾ ಇರಲ್ಲ. ಆದ್ರೂ ಅವರು ಪ್ಯಾಷನ್ನಿಂದ ಮಾಡ್ತಾ ಇರ್ತಾರೆ, ಅವ್ರದ್ದೇ ದುಡ್ಡು ಹಾಕ್ಕೊಂಡು ಅವರೇ ಕಷ್ಟಪಟ್ಕೊಂಡು ವೀಡಿಯೋಗಳು ಮಾಡ್ತಾ ಇರ್ತಾರೆ. ಮುಂದೊಂದು ದಿನ ಸಪೋರ್ಟ್ ಸಿಕ್ಕೇ ಸಿಗುತ್ತೆ ಅಂತ ಈ ವಿಡಿಯೋ ಮಾಡಿದ ಕಾರಣನೇ ಇಷ್ಟು. ತುಂಬ ಜನ ಅಪಾರ್ಥ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಯೂಟ್ಯೂಬ್ನಲ್ಲಿ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ, ಕೋಟ್ಯಾಧಿಪತಿ ಆಗ್ಬಿಡ್ಬೋದು ಅಂತ. ಅಷ್ಟೇ ಈ ವಿಡಿಯೋ ಮಾಡಿದ ಉದ್ದೇಶನೇ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ತಲೆಗೆ ಹುಳ ಬಿಟ್ಬಿಟ್ಟಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching. ಮತ್ತು ಈ ವಿಡಿಯೋದಲ್ಲಿ ನಾನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ನೋ ಅದು ಕರೆಕ್ಟಾಗಿ ಸ್ಪಷ್ಟವಾಗಿ ಹೇಳಿದ್ದೀನಿ, ನಿಮಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ.